ಅಕ್ಕಿ ಪಾಯಸ ಮಾಡುವ ವಿಧಾನ. ಬಾಸುಮತಿ ಒಂದು ಗ್ಲಾಸು, ಜೀರಾ ರೈಸ್ ಒಂದು ಗ್ಲಾಸು, ಬೆಲ್ಲ, ಕೋವಾ, ಹಾಲು, ಬಾದಾಮಿ ಪೌಡ್ರು, ಏಲಕ್ಕಿ ಪೌಡ್ರು. ಮಾಡುವ ವಿಧಾನ: ಅಕ್ಕಿ, ಜೀರಾ ರೈಸು, ಬಾಸುಮತಿ ರೈಸು ಅದೊಂದು ಗ್ಲಾಸ್ ಇದೊಂದು ಗ್ಲಾಸು ನೀಟಾಗಿ ತೊಳೆದುಬಿಟ್ಟು ಬಿಸಿನೀರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಬೆಂದ ನಂತರ ಬೆಲ್ಲ ಬೆಲ್ಲ ಎಲ್ಲ ಶೋಧಿಸಿಬಿಟ್ಟು ಅದರಲ್ಲಿ ಹಾಕ್ಕೋಬೇಕು. ಯಾಕಂದರೆ ಅದರಲ್ಲಿ ಮಣ್ಣು ಏನಾದರೂ ಇರುತ್ತೆ ಬೆಲ್ಲದಲ್ಲಿ, ಅದಕ್ಕೆ ನೀಟಾಗಿ ಶೋಧಿಸ್ಕೊಳ್ಳಿ, ಹಾಕ್ಕೊಳ್ಳಿ. ಇವಾಗ ಕೋವಾ ಮಿಕ್ಸ್ ಮಾಡಿ ಹಾಲಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬಂದ ನಂತರ ಇವಾಗ ಇನ್ನೂ ಸ್ವಲ್ಪ ಹಾಲು, ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕುದಿಸ್ಬೇಕು ಚೆನ್ನಾಗಿ. ಎಷ್ಟು ಕುದ್ರೆ ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮಿಕ್ಸ್ ಮಾಡ್ತಾ ಇರಿ. ಇವಾಗ ಅದರಲ್ಲಿ ಬಾದಾಮಿ ಪೌಡ್ರು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಏಲಕ್ಕಿ ಪೌಡ್ರು, ಸಕ್ಕರೆ ಏಲಕ್ಕಿ ಮಿಕ್ಸ್ ಮಾಡಿ ಪೌಡ್ರು ಮಾಡಿರೋದು ಅದು ಸ್ವಲ್ಪ. ಇವಾಗ ಬಾದಾಮಿ ಹಾಕ್ತಾಯಿದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡಿ. ಇವಾಗ ಗೋಡಂಬಿ ಅದೇ ತುಪ್ಪದಲ್ಲಿ. ಇವಾಗ ದ್ರಾಕ್ಷಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಅಕ್ಕಿ ಪಾಯಸ ರೆಡಿಯಾಗುತ್ತದೆ.